ಎಲ್ಲರಿಗೂ ನಮಸ್ಕಾರ. ಈ ದಿನದ ಹೊಸ ಬ್ಲಾಗ್ಗೆ ಸ್ವಾಗತ. ನಾನು ಹರ್ಷಿತ್. ನನಗೆ ಎಲ್ಲಿಗಾದರೂ ಹೊರಗಡೆ ಸುತ್ತಾಡಬೇಕು ಅಂದರೆ ನನ್ನ ಫಸ್ಟ್ ಆಪ್ಷನ್ನು ರೈಲೇ ಆಗಿರುತ್ತೆ. ಯಾಕಂದರೆ ಕಂಫರ್ಟೇಬಲ್ ಫೀಲ್ ಕೊಡುತ್ತೆ, ಮತ್ತೊಂದು ಖರ್ಚು ಕಡಿಮೆ ಆಗುತ್ತೆ. ನನ್ನ ಇವತ್ತಿನ ಬ್ಲಾಗ್ ಮಾಡ್ತಿರೋದು ದಕ್ಷಿಣ ಕಾಶಿ ಖ್ಯಾತಿಯ ಶ್ರೀ ಕಾಲಕಾಲೇಶ್ವರಕ್ಕೆ. ಇವಾಗ ಈ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ಪ್ರಕೃತಿ ಸೌಂದರ್ಯನ ತನ್ನೊಳಗೆ ಹಿಡಿದಿಟ್ಟುಕೊಂಡು ತನ್ನ ಭಕ್ತರ ಆರಾಧ್ಯ ದೈವವಾಗಿರುವ ಶ್ರೀ ಕಾಲಕಾಲೇಶ್ವರನ ಗುಡಿಗೆ ಸ್ವಾಗತ ಸುಸ್ವಾಗತ.
ಕಾರಿನಿಂದ ಇಳಿದ ತಕ್ಷಣ ನೋಡುವುದೇ ಬೆಟ್ಟಗಳ ಸಮೂಹ. ಈ ಬೆಟ್ಟಗಳು ಸಾವಿರಾರು ವರ್ಷದ ಇತಿಹಾಸ ಹೊಂದಿದೆ. ಈ ಬೆಟ್ಟವು ಜಾಳೀಂದ್ರಗಿರಿ ಬೆಟ್ಟವೆಂದು ಪ್ರಸಿದ್ಧಿ ಪಡೆದಿದೆ. ಇದರ ಕಥೆ ಏನು ಅಂತ ನೋಡೋದಾದರೆ, ಸ್ಕಂದ ಪುರಾಣದ ಪ್ರಕಾರ ಜಾಲೇಂದ್ರಗಿರಿ ಧಾಮದಲ್ಲಿ ಲೋಕಕಂಟಕರಾಗಿದ್ದ ಗಜಾಸುರ ಮತ್ತು ನಾಗೇಂದ್ರಾಸುರ ಎಂಬ ದುಷ್ಟ ಅಸುರರನ್ನು ಸಂಹರಿಸಲು ಕಾಲಕಾಲೇಶ್ವರನಾಗಿ ಅವತಾರವೆತ್ತಿದ ಎಂಬ ಇತಿಹಾಸದಲ್ಲಿ ಉಲ್ಲೇಖಿಸಲಾಗಿದೆಯಂತೆ. ದೇವಸ್ಥಾನದ ಮೈದಾನದಲ್ಲಿ ಇರುವಾಗ ಬಾತುಕೋಳಿಗಳು ಇದ್ದವು. ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಎದುರು ಹೋದರೆ ನನ್ನೇ ಅಟ್ಟಿಸ್ಕೊಂಡು ಬರ್ತವೆ. ಅದಕ್ಕೆ ಅಲ್ಲಿಂದ ಬಂದೆ. ಪಕ್ಕದಲ್ಲೇ ಒಂದು ಮುಗ್ಧ ನಾಯಿ ನಿಂತಿತ್ತು. ಈ ನಾಯಿನ ನೋಡಿ ನನಗೆ ಏನು ಅನ್ನಿಸ್ತು ಅಂದರೆ, ನಾಯಿ ತುಂಬ ಸಾಧು ಪ್ರಾಣಿ ಅಂತ. ದೇವಸ್ಥಾನದ ಕಡೆ ಹೋಗ್ಬೇಕಂದ್ರೆ ಮೆಟ್ಟಿಲುಗಳು ಹತ್ತಿ ಹೋಗ್ಬೇಕು. ಬೆಟ್ಟ ಏರುವಾಗ ಹನುಮಂತ ದೇವರ ಮೂರ್ತಿ ನೋಡಬಹುದು. ಹನುಮಂತನಿಗೆ ಕೈ ಮುಗಿದು ಬೆಟ್ಟ ಹತ್ತಿದ್ವಿ. ನಾವು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೇನೆ ಮಳೆ ಬರ್ತಿತ್ತು. ಹೇಗಾದರೂ ಸರಿ ದೇವಸ್ಥಾನ ನೋಡಲೇಬೇಕು ಅಂತ ಸಂಕಲ್ಪ ಮಾಡಿಕೊಂಡು ಹೊರಟಿದ್ವಿ. ನಾವು ಯಾವುದೇ ಪುಣ್ಯಕ್ಷೇತ್ರಕ್ಕೆ ಹೋದರೂ ಮೊದಲು ದರ್ಶನ ಆಗೋದೇ ಆಂಜನೇಯನ ಸ್ವರೂಪಿಯಾದ ಈ ದೇವರುಗಳದ್ದು. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತಾರಲ್ಲ, ಹಾಗೆ ಪ್ರಕೃತಿ ಸೌಂದರ್ಯ ವರ್ಣಿಸಲು ಸಾಧ್ಯನೇ ಇಲ್ಲ. ಅಷ್ಟು ವಿಸ್ಮಯ, ಅದ್ಭುತ. ಬೆಟ್ಟ ಹತ್ತಿದ ಮೇಲೆ ಎದುರಿಗೆ ಕಾಣುವುದೇ ದೇವಸ್ಥಾನದ ಪ್ರವೇಶ ದ್ವಾರದ ಬಳಿಯಲ್ಲಿರುವ ಮುಗಿಲು ಕಡೆಗೆ ಮುಖ ಮಾಡಿರುವ ಎರಡು ಶಿಲಾ ದೀಪಸ್ತಂಭಗಳು. ಪ್ರತಿ ವರ್ಷ ಹೊಸ್ತಿಲ ಹುಣ್ಣಿಮೆಯಂದು ನಾಡಿನ ಹಲವಾರು ಊರುಗಳಿಂದ ಆಗಮಿಸುವ ಭಕ್ತರು ಕಾರ್ತಿಕ ದೀಪೋತ್ಸವ ಮಾಡ್ತಾರಂತೆ. ಈ ದೀಪಗಳು ಹಚ್ಚಿದ ಮೇಲೆ ಈ ಬೆಟ್ಟ ಎಷ್ಟು ಸುಂದರವಾಗಿ ಕಾಣ್ಬೋದು ಅಲ್ವಾ?
కోనేటి రాయడువాడు, కోనేటి రాయుడువాడు కోనేటి రాయుడువాడు కోనేటి రాయుడువాడు.
ಇಲ್ಲಿಂದ ದೇವಸ್ಥಾನದ ಒಳಗೆ ಹೋದ್ವಿ.
కొండలలో నెలకొన్న
ಇಲ್ಲಿ ಮಾತ್ರ ಅದ್ಭುತವಾದ ಪ್ರಕೃತಿ ಸೌಂದರ್ಯ ನೋಡ್ಬೋದು. ಸುತ್ತಲೂ ಹಸಿರಿನ ಹೊದಿಕೆಯಂತೆ ಕಾಣುತ್ತಿರುವ ಮರಗಿಡಗಳು, ಬಾನಿಗೆ ಚಪ್ಪರ ಹಾಕಿದಂತೆ ಕಾಣುವ ಬೆಟ್ಟಗಳ ಸಮೂಹ, ಪ್ರಕೃತಿ ಎಷ್ಟೊಂದು ಅದ್ಭುತ ಅಲ್ವಾ? ಅಲ್ಲಿಂದ ದೇವಸ್ಥಾನದ ಗರ್ಭಗುಡಿಗೆ ಹೋದ್ವಿ. ಅಲ್ಲಿ ಕಾಲಕಾಲೇಶ್ವರನ ದರ್ಶನ ಮಾಡಿದ್ವಿ. ಗರ್ಭಗುಡಿಯ ಒಳಗಡೆ ಕ್ಯಾಮರಾ ನಿಷೇಧ ಇರುವ ಕಾರಣ ನಾವು ವಿಡಿಯೋ ಮಾಡಲಿಲ್ಲ. ಗರ್ಭಗುಡಿಯಿಂದ ಹೊರಗಡೆ ಬರುವಾಗ ದ್ವಾರದ ಹೊರಗಡೆ ಭಕ್ತರನ್ನು ಸೆಳೆವ ಅಂತರಗಂಗೆ ಇದೆ. ಕಾಲಕಾಲೇಶ್ವರ ಪುಣ್ಯಕ್ಷೇತ್ರ ಸನ್ನಿಧಿಯಲ್ಲಿ ಇನ್ನೊಂದು ಅದ್ಭುತ ಅಂತ ಕಂಡಿದ್ದು ಶಿವನ ಜಡೆಯಂತಿರುವ ಈ ಅಂತರಗಂಗೆ. ಯಾರನ್ನೇ ಆಗಲಿ ತನ್ನತ್ತ ಸೆಳೆದುಕೊಂಡು ಬಿಡುತ್ತದೆ. ಈ ಅಂತರಗಂಗೆಯ ಅರಿವು ಎಲ್ಲಿಂದ ಬರುತ್ತದೆ ಎಂಬುದು ಇಂದಿಗೂ ಯಾರಿಗೂ ಗೊತ್ತಿಲ್ವಂತೆ. ಅದಕ್ಕೆ ಇದನ್ನ ಅಂತರಗಂಗೆ ಅಂತ ಹೆಸರು ಬಂದಿದೆಯಂತೆ. ದೇವಸ್ಥಾನದ ಬೆಟ್ಟದ ಯಾವುದೇ ಸ್ಥಳಕ್ಕೆ ಹೋದರೂ ಕಾಣುವುದು ಮಾತ್ರ ಈ ಎರಡು ದೀಪಸ್ತಂಭಗಳು. ಈ ದೇವಸ್ಥಾನದ ಬೆಟ್ಟ ಅಂತರಗಂಗೆ ನೋಡಿದ ಮೇಲೆ ಬೆಟ್ಟದಿಂದ ಇಳಿದುಕೊಂಡು ಬಂದ್ವಿ.
ಬರುವಾಗ ಮೇಕೆಗಳು ಮಳೆಗೆ ಒದ್ದೆಯಾಗಿ ನಡುಗಿಕೊಂಡು ನಿಂತಿದ್ದವು ಪಾಪ. ಈ